ದುಬೈ ಬಾಬು, ಹೇಗಾಯಿತು ನಿನ್ನ ಜೀವನ ಪುಟಗಳ ಚರಿತ್ರೆ. ಅಂದು ದಿಲ್ಲಿಯಲ್ಲಿ ಈ ಸಿಂಧೂರನ ಮಾತು ಕೇಳಿ ಈ ಸಿಂಧೂರನನ್ನು ಎದುರು ಹಾಕಿಕೊಳ್ಳದಿದ್ದರೆ ಇಂದು ಈ ಭೂಗತ ಲೋಕದಿಂದ ಯಮಲೋಕಕ್ಕೆ ಪ್ರಯಾಣ ಬೆಳೆಸುತ್ತಿರಲಿಲ್ಲ. ನಿನ್ನ ಹೆಂಡತಿ ಹಾಗೂ ನಿನ್ನ ವಂಶದ ಕುಡಿಗಳೊಂದಿಗೆ ನಿನ್ನ ಮನೆ ಸುಟ್ಟು ಭಸ್ಮವಾಗುತ್ತಿರಲಿಲ್ಲ. ಇನ್ನು ಮುಂದೆ ನಾನೇ ಗಂಡುಗಲಿ ಎಂದು ಪುಂಡನಂತೆ ಮೆರೆಯುತ್ತಿರುವ ಗೋಪಿನಾಥ, ಸಮಯ ನೋಡಿ ನಿನ್ನನ್ನು ಯಮ ಲೋಕಕ್ಕೆ ಕಳಿಸಿದ್ದರೆ ನನ್ನ ಹೆಸರು ಸಿಡಿದೆದ್ದ ಸಿಡಿದೆದ್ದ ಸಿಂಧೂರನೇ ಅಲ್ಲ.
ಬಾಳಲ್ಲಿ ನೂರಾರು ಚಿಂತೆ, ಇದು ನೂರು ತಿಲದ ಸಂತೆ. ಬಾಳಲ್ಲಿ ನೂರಾರು ಚಿಂತೆ, ಇದು ನೂರು ಸಂತೆ. ಬಾಂಧವ್ಯ ದೂರಾಯಿತೆ, ನನಗೊಂದು ಕಣ್ಣೀರ ಕಡಲಾಯಿತೆ. ಬಾಂಧವ್ಯ ದೂರಾಯಿತೆ, ನನಗೊಂದು ಕಣ್ಣೀರು ಕಡಲಾಯಿತೆ.
ಅಲ್ಲಿ ನೂರಾರು ಚಿಂತೆ, ಇದು ಬೋರು ದಿಲದ ಸಲ್ತೆ, ಬಾಲಲ್ಲ ದೂರಾಯಿತೆ, ನನಗೊಂದು ಕಣ್ಣೀರು ಕಡಲಾಯಿತೆ, ಬಾಂಧವ್ಯ ದೂರಾಯಿತೆ, ನನಗೊಂದು ಕಣ್ಣೀರು ಕಡಲಾಯಿತೆ. ಅಮ್ಮ ದೇವ, ಬಾಳೆಲ್ಲ ಜೊಳ್ಳು ಬದುಕೆಲ್ಲ ಗೋಳು, ಬಾಳೆಲ್ಲ ಜೋಳು ಬದುಕೆಲ್ಲ ಜೋಳು, ಕಲ್ಲರೆ ಕಲ್ಲಾದಲಲ್ಲ, ಕಾರರೆ ಕಲ್ಲಾದನಲ್ಲ, ಆ ದೇವನಲ್ಲ ಇವನೇನು ಬಲ್ಲ, ಆ ದೇವನಿಲ್ಲ ಇವನೇನು ಬಲ್ಲ, ಕಾಣದೆ ಕಲ್ಲಾದಲಲ್ಲ, ಕಾಣದೆ ಕಲ್ಲಾದಲಲ್ಲ, ಬಾಂಧವ್ಯ ದೂರಾಯಿತೆ, ನನಗೊಂದು ಕಣ್ಣೀರು ಕಡಲಾಯಿತೆ, ಬಾಂಧವ್ಯ ದೂರಾಯಿತೆ, ನನಗೊಂದು ಕಣ್ಣೀರು ಕಡಲಾಯಿತೆ. ಎಲೆ ವಿಧಿ, ಎಂತ ಪರಿಯಾಗಿ ಹೆಜ್ಜೆ ಹೆಜ್ಜೆಗೂ ಅಡ್ಡ ಬರುತ್ತಿರುವೆ ಈ ಅನಾಥ ಸಂತೋಷ ಬಾಳಲ್ಲಿ. ತಂದೆ ತಾಯಿಗಳನ್ನು ಕಿತ್ತುಕೊಂಡೆ. ನಾನೊಬ್ಬ ದೊಡ್ಡ ಅಧಿಕಾರಿಯಾಗಬೇಕೆಂದು ಅವರಿವರ ಮನೆಗೆ ಪೇಪರ್ ಹಾಕಿ ಇಲ್ಲಿ ಅವರಿಗೆ ಜೀವನ ಕಲಿತಾ ಸಾಗಿದೆ. ಪ್ರತಿಯೊಂದು ಪರೀಕ್ಷೆಯಲ್ಲಿ ರ್ಯಾಂಕ್ ಪಡೆದು ಕೆಲಸವಿಲ್ಲದೆ ನಿರುದ್ಯೋಗಿಯಾಗಿ ತಿರುಗುವಂತಾಗಿದೆ ನನ್ನ ಬಾಳು. ಹಣವೆಂದರೆ ಹೆಣವು ಕೂಡ ಈ ಬಾಯಿ ಬಿಡುತ್ತಾರೆ ಈ ಸಮಾಜದಲ್ಲಿ. ನನ್ನಂತ ಬಡಪಾಯಿಗೆ ನೌಕರಿ ಸಿಗುವುದಾದರೂ ಹೇಗೆ ದೇವಾ, ಹೇಗೆ?
Hello Santosh. Hello hello Santosh.
Hello Lakshman.
Thank you. ಇದೇನು ಸಂತೋಷ, ಇಂದು ನಿನ್ನ ಪಯಣ ಬೆಂಗಳೂರು ಕಡೆ ಆಗಮಿಸಿದೆಯಲ್ಲ?
ಓ, ನನ್ನ ಇಂಟರ್ವ್ಯೂ ಫೇಲ್ ಆದ ವಿಷಯ ಈ ಲಕ್ಷ್ಮಣನಿಗೆ ತಿಳಿಸುವುದೇ ಬೇಡ. ಏಕೆಂದರೆ ನನಗಿಂತ ಇವನು ಹೆಚ್ಚು ನೊಂದುಕೊಳ್ಳುತ್ತಾನೆ. ತಿಳಿಸುವುದೇ ಬೇಡ.
ಇದೇನು ಸಂತೋಷ, ಮೌನವಾಗಿ ನಿಂತು ಬಿಟ್ಟೆ? ಏನಾದರೂ ಕೆಲಸವಿತ್ತೆ?
ಏನಿಲ್ಲ ಕಣು, ಹಾಗೆ ಸುಮ್ಮನೆ ಬಂದಿದ್ದೆ.
ನೀನು ನಿರಾಶಿತನಾಗಿ ನಿಂತಿರುವುದನ್ನು ನೋಡಿದರೆ ನನ್ನಿಂದ ಏನೋ ವಿಷಯವನ್ನು ಮುಚ್ಚಿಡ್ತಾ ಇದೀಯಾ ಅಂತ ಅರ್ಥ ಸಂತೋಷ, ಮುಚ್ಚಿಡ್ತಾ ಇದೀಯಾ ಅಂತ ಅರ್ಥ.
ನಿನ್ನಿಂದ ಮುಚ್ಚಿಡುವ ವಿಷಯ ನನ್ನಲ್ಲೇನಿದೆಯೋ ಮಿತ್ರ?
ಹಾಗಿದ್ದರೆ ಹೇಳು ಸಂತೋಷ, ನನ್ನ ಕೈಲಾದಷ್ಟು ಸಹಾಯ ಮಾಡುತ್ತೇನೆ.
ಇಂದು ಸೈನಿಕ ಹುದ್ದೆಗೆ ಡೈರೆಕ್ಟ್ ಆಗಿ ಭರ್ತಿಗಳಿದ್ದವು. ಭರ್ತಿ ಕೊಡಲು ಬಂದಿದ್ದೆ. ಭರ್ತಿಯ ಎಲ್ಲ ಪರೀಕ್ಷೆಗಳು ಪಾಸಾದ ನನಗೆ ಆರ್ಡರ್ ಕೊಡುವುದನ್ನು ಬಿಟ್ಟು ವಸೂಲಿಯ ಮುಖಾಂತರ ಬೇರೆಯವರಿಗೆ ಆರ್ಡರ್ ಕೊಟ್ಟರು ಲಕ್ಷ್ಮಣ, ಬೇರೆಯವರಿಗೆ ಆರ್ಡರ್ ಕೊಟ್ಟರು.
ಅದು ದಾಯಿತು ಸಂತೋಷ, ಮುಂದೆ ಏನು ಮಾಡಬೇಕೆನ್ನುವುದರ ಬಗ್ಗೆ ಯೋಚನೆ ಮಾಡು. ಮುಂದೆ ಏನು ಮಾಡಬೇಕೆನ್ನುವುದರ ಬಗ್ಗೆ ಯೋಚನೆ ಮಾಡು.
ಮುಂದೆ ಏನು ಯೋಚನೆ ಮಾಡುವುದು ಲಕ್ಷ್ಮಣ? ಈ ಹಾಳಾದ ನೌಕರಿ ಹುಡುಕಲು ತಿರುಗಿ ತಿರುಗಿ ನನ್ನ ಜೀವನವೇ ಬೇಸರವಾಗಿ ಹೋಗಿದೆ. ಅದಕ್ಕೆ ಈ ಹಾಳಾದ ಸರ್ಟಿಫಿಕೇಟ್ ಅನ್ನು
ಹರಿದು ಹಾಕಬೇಕಂತ ಮಾಡಿರುವೆ ನಾವು ಹುಚ್ಚ. ಈ ಸರ್ಟಿಫಿಕೇಟ್ ಹರಿದು ಹಾಕಿದರೆ ನಿನಗೆ ನೌಕರಿ ಸಿಗುವುದೆಂದು ತಿಳಿದಿರುವೆ ನಾವು ಹುಚ್ಚ. ಬಿಟ್ಟು ಬಿಡು ನಿನ್ನ ಹಠವನ್ನು.
ಮತ್ತೇನು ಮಾಡುವುದು ಲಕ್ಷ್ಮಣ? ಚಿಕ್ಕವನಿರುವಾಗಲೇ ನಮ್ಮಂತ ಇಂಥ ಬಡ ಮಕ್ಕಳು ಶಾಲೆ ಕಲಿಯುವ ಬದಲು ಕೂಲಿ ಕೆಲಸ ಮಾಡಿ ಬದುಕಿದ್ದರೆ ಎಂದು ನಮಗೆ ಹಾಳಾದ ನೌಕರಿ ಹುಡುಕುವ ಕಷ್ಟ ಬರ್ತಿರಲಿಲ್ಲ.
ನೋಡು ಸಂತೋಷ, ನೌಕರಿ ಎನ್ನುವ ಪದ ಪೇಟೆಯಲ್ಲಿ ಸಿಗುವ ವಸ್ತುವಲ್ಲ. ನೌಕರಿ ಮಾಡುವ ಯೋಗ ನಮ್ಮ ನಿನ್ನ ಹಣೆ ಬರಹದಲ್ಲಿ ಇದ್ದರೆ ಅದು ತಾನಾಗಿಯೇ ಬರುತ್ತದೆ ಸಂತೋಷ, ತಾನಾಗಿಯೇ ಬರುತ್ತದೆ. ನೀನೇನು ಚಿಂತಿಸಬೇಡ ಸಂತೋಷ, ನೀನೇನು ಚಿಂತಿಸಬೇಡ.
ಹೋಗ್ಲಿ ಬಿಡು ಲಕ್ಷ್ಮಣ, ನನ್ನ ಇಂಟರ್ವ್ಯೂ ಫೇಲ್ ಆದ ಸಂಕಟದಲ್ಲಿ ನೀನೇಕೆ ಬೆಂಗಳೂರಿಗೆ ಬಂದೆ ಅನ್ನೋದು ಕೇಳೋದು ಮರೆತೇ ಬಿಟ್ಟೆ.
ನಮ್ಮಿಬ್ಬರ ಮಾತಿನ ಚಕಾಮುಖಿಯಲ್ಲಿ ನಾನು ಬೆಂಗಳೂರಿಗೆ ಯಾತಕ್ಕಾಗಿ ಬಂದಿದ್ದೇನೆ ಅಂತ ಹೇಳುವುದನ್ನೇ ಮರೆತು ಬಿಟ್ಟಿದ್ದೆ ಸಂತೋಷ, ಹೇಳುವುದನ್ನೇ ಮರೆತು ಬಿಟ್ಟಿದ್ದೆ. ನಂದು ಕೂಡ ಇಂಟರ್ವ್ಯೂ ಇತ್ತು, ಇಂಟರ್ವ್ಯೂ ಕೊಡಲು ಬಂದಿದ್ದೆ ಸಂತೋಷ, ಇಂಟರ್ವ್ಯೂ ಕೊಡಲು ಬಂದಿದ್ದೆ.
ಹಾ ಲಕ್ಷ್ಮಣ, ನಿನ್ನ ಇಂಟರ್ವ್ಯೂ ಏನಾಯ್ತು?
ಬರ್ತಿ ಎಲ್ಲ ಇಂಟರ್ವ್ಯೂವಿನಲ್ಲಿ ಪಾಸಾದೆ. ಆರ್ಡರ್ ಕಾಪಿ ಕೂಡ ಕೊಟ್ಟಿದ್ದಾರೆ ಸಂತೋಷ, ಆರ್ಡರ್ ಕಾಪಿ ಕೂಡ ಕೊಟ್ಟಿದ್ದಾರೆ.
ಹೋಗ್ಲಿ ಬಿಡು ಲಕ್ಷ್ಮಣ, ನನಗೆ ನೌಕರಿ ಸಿಗದಿದ್ದರೂ ಕೂಡ ನನ್ನ ಮಿತ್ರನಾದ ನಿನಗೆ ನೌಕರಿ ಸಿಕ್ಕಿತಲ್ಲ, ಅದೇ ತುಂಬಾ ಸಂತೋಷ. ಹಾ, ನಿಮ್ಮೂರಿನಲ್ಲಿ ನನ್ನ ತಂಗಿ ಸುವರ್ಣ ಹೇಗಿರೋಳು?
ನಿನ್ನ ತಂಗಿ ಚೆನ್ನಾಗಿದ್ದಾಳೆ ಸಂತೋಷ, ನಿನ್ನ ತಂಗಿ ಚೆನ್ನಾಗಿದ್ದಾಳೆ. ನಿನ್ನ ತಂಗಿಯ ಗಂಡನಾದ ನಮ್ಮಣ್ಣ ಬಸವಂತನು ಕೂಡ ಚೆನ್ನಾಗಿದ್ದಾನೆ. ಸಂತೋಷ, ಇಂದು ನನ್ನ ಜೊತೆಗೆ ನಮ್ಮೂರಿಗೆ ನಡೆ, ನಿನ್ನ ತಂಗಿಯನ್ನು ನೋಡಿಕೊಂಡು ಹೋಗುವಂತೆ.
ಹಾ ಲಕ್ಷ್ಮಣ, ಇನ್ನೊಂದು ಸಾರಿ ಬಂದಾಗ ಕೆಲಸವಿಲ್ಲ ಟೈಮ್ ನೋಡಿಕೊಂಡು ಬರುತ್ತೇನೆ, ನೀನೇನು ಚಿಂತಿಸಬೇಡ.
ಹಾ, ಹಾಗಾದ್ರೆ ಇಲ್ಲೇ ಹೋಟ್ಲಿಗೆ ಹೋಗಿ ಒಂದು ಕಪ್ ಟೀ ಕುಡಿದು ಹೋಗೋಣಂತ ಬಾ.
ಆಯ್ತು ನೋಡಿ.
ಬೇಟೆಗಾರರ ಬೇಟೆಯಾಡ ರಣ ಬೇಟೆಗಾರ ಬಂದ.
ಈ ರಣದೇವನ ಮೊದಲ ಕೋಟಿ ಕೋಟಿ ನಮನ. ಸತ್ತು ಸ್ವರ್ಗದಲ್ಲಿರುವ ನನ್ನ ಸ್ನೇಹಿತ ಮಂಜು ಲಚ್ಚಪ್ಪನವರಿಗೆ, ಅವನಿಗೆ ಕೋಟಿ ಕೋಟಿ ನಮನ. ಈ ರಣದೇವನ ಎರಡನೇ ನಮನ ಸತ್ತು ಸ್ವರ್ಗದಲ್ಲಿರುವ ಪಿಪಿಯ ಸುಲ್ತಾನ ಎನಿಸಿಕೊಂಡಿರುವ ಸಿಪಾಯಿ ಗಂಗೆ ಕೋಟಿ ಕೋಟಿ ನಮನ. ಈ ರಣದೇವನ ಮೂರನೇ ನಮನ. ಈ ಕಲಾಭಿಮಾನಿಗಳ ಕಲೆಯನ್ನು ವೀಕ್ಷಿಸುತ್ತಿರುವ ಈ ನನ್ನ ಕನ್ನಡ ತಂದೆ ತಾಯಿಗಳಿಗೆ ಈ ರಣದೇವನ ಕೋಟಿ ಕೋಟಿ ನಮನ. ಈ ರಣದೇವನ ಅಟ್ಟಹಾಸದ ದರ್ಪಕ್ಕೆ ಎದುರಿಗೆ ನಿಲ್ಲುವ ಕುನ್ನಿಗಳು ಸುತ್ತ 25 ಹಳ್ಳಿಗಳಲ್ಲಿ ಯಾವನು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಒಂದು ವೇಳೆ ಯಾವನಾದರೂ ಸರದಾರ ಹುಟ್ಟಿದ್ದೇ ಆದರೆ ಅವನ ಜೀವಂತ ದಹನ ಮಾಡುವುದೇ ಈ ರಣದೇವನ ಬಲವಾದ ಛಲ. ಹಿಂದೆ ಈ ರಣದೇವನನ್ನು ಎದುರು ಹಾಕಿಕೊಂಡ ಆ DIG Vishwanath ತೀಖಾದಲ್ಲಿ ಮಣ್ಣು ಹಾಕಿಕೊಂಡು ನಿಗುರಿ ನರಕಕ್ಕೆ ಹೋದ. ಕೊನೆಯದಾಗಿ ಹೂವಾಗಿ ಅರಳಬೇಕಾದ ಅವನ ವಂಶದ ಕುಡಿಗಳು ಸತ್ತು ಸಮಾಧಿಗೆ ಆಹುತಿಯಾದವು. ಒಟ್ಟಿನಲ್ಲಿ ಈ ರಣದೇವನನ್ನು ಎದುರು ಹಾಕಿಕೊಂಡ ಗಂಡುಗಲಿಗಳಿಗೆ ಈ ಭೂಗತ ಲೋಕದಲ್ಲಿ ಅವಕಾಶವೇ ಇಲ್ಲ. ಬಟ್ ನನಗೆದುರಾದ ಶತ್ರುಗಳ ಶವ ಸಂಸ್ಕಾರ ಮಾಡುವುದೇ ಈ ರಣದೇವನ ಬಲವಾದ ಛಲ. ಏ ಚಂದ್ರ್ಯಾ, ಚಂದ್ರ್ಯಾ,
ಸಾವ್ಕಾರ ಒದ್ರಿದ್ರೆ ಏನು ಬೊಗಳಿದ್ರಿಪ್ಪ?
ಲೇ ಹಲ್ಕ ನನ್ನ ಮಗನ, ಬೊಗಳಲ್ಲ ನನ್ನಿನ ನಾಯಿ ಅಂತ ತಿಳ್ಕೊಂಡಿಲ್ಲಿ ಹಲ್ಕ ನನ್ನ ಮಗನ.
ಏ ಹಂಗಲ್ರಿ ಸಾವ್ಕಾರ, ನಾನು ಲೆಕ್ಕ ಬರೆಯಕತ್ತಿದ್ದೆ, ಖರೀದ್ರಿ ಅಂತ ಕೇಳಿದ್ದೆಪ್ಪ.
ಹಾ ಇರಲಿ ಚಂದ್ರ, ನಮ್ಮ ಎರಿ ಹೊಲದ ಬಿಳಿ ಜೋಳದ ಎಡೆ ಕುಂಟಿ ಹೊಡಿಸಿಕೊಂಡು ಬಂದಿರುವೆಯಾ?
ಹೋಗ್ರಿ ಹೋಗ, ಕುರುಬರು ಮಾಂತ್ಯಾಗ ಕಣ್ಣಿಗೆ ಹೇಳಿ ನಿನ್ನೆ ವರ್ಷ ಬಂದ 2,500 ಬಾಡಿಗೆ ಕೊಟ್ಟದ್ನ.
ಮತ್ತ ಮಾಸಾರಿ ಹೊಲದ ಕಳೆವಲಿ.
ಅಲ್ರಿ, ಅದನ್ನ ಹೋಗಿ ಏರಿ ಹೊಲ ನೋಡ್ರಿ ನೋಡ್ರಿ ನೀವು ಕರಿಕಿ ಬೆಳ್ದತಿ. ಯಪ್ಪ, ಹಿಂಗ ಹೋಳು ಮಾಡಿದ್ರ ಹತ್ತಿ ಗಿಡ ಕಾಣ್ತಾವು. ಆ ನಮೂನಿ ಕರಿಕಿ ಬೆಳತಿ. ಅಲ್ಲ, ಒಂದ್ ಸ್ವಲ್ಪ ಹೊಲ ಕಡೆಗೆ ಅಡ್ಡಾಡಿಕಂತ ಇರ್ಬೇಕಾ ಬೇಡ? ನೀವು ನೋಡಿದ್ರೆ ಒಂದು ಮೊಬೈಲ್ ಹಿಡ್ಕೊಂಡು ಬರೇ ಊರ ರಾಂಡು ಮುಂಡೆ ರೊಕ್ಕ ತಗಕ ಅಡ್ಡಾಡ್ತೀರಿ. ಹೊಲಕ್ಕೆ ಹೋಗೋದು ಏಟ್ರ ಎತಿ ಧನ್ಯರ. ಅದನ್ನ ಹೆಣ್ಮಕ್ಳಿಗೆ ಗುತ್ತಿಗೆ ಕೇಳಿದೆ, 6,500 ಹೇಳಿದ್ರೆ. ಅದಕ್ಕೆ ಯಾಕೆ 6,500 ಕೊಡ್ಬೇಕು? 6,500 ಇಟ್ಕೊಂಡ್ ಕುಡಿಯಾಕ ಕುತ್ಕೊಂಡ್ ನೀವಂದ್ರ 3 ದಿವಸ 3 ಬುಡ್ಲೆ ಹೊಲ್ದಾಗ ಒಡಮ ಕುಡಿಬೋದು.
ಲೇ ಹಲ್ಕ ನನ್ನ ಮಗನ, ಕೇಳಿದ್ದಕ್ಕೆ ಮಾತ್ರ ಉತ್ತರ ಕೊಡಲಿ.
ಆಯ್ತ್ರಿ ಧನ್ಯರ.
ಹಾಗಾದರೆ ಇಂದು ನಮ್ಮ ಬಳೆ ಹೊಲದಲ್ಲಿ ಬಾಳೆಗೊನೆಯನ್ನು ಕಡಿಲಿಕ್ಕೆ ಬರುತ್ತಿದ್ದಾರೆ. ಅವರ ಜೊತೆ 10,000 ಅಡ್ವಾನ್ಸ್ ಇಸಿದುಕೊಂಡು ಕಳೆ ತೆಗೆದ ಆಳಿನ ಪಗಾರ ಕೊಟ್ಟು ಬಂದು ಬಿಡಲಿ ಚಂದ್ರ್ಯ.
ಧನ್ಯರ, ಬಾಳೆ ಗಿಡ ನಾನು ಕಡೆ ಕೇಳಿದೆ, ಅವ್ರು ಏನಂದ್ರೆ ಗೊತ್ತೈತ್ರಿ? ಇಲ್ಲಪ್ಪ, ನಿಮ್ಮ ಸಾವ್ಕಾರ ಹೊಲ್ದನ್ ಬಾಳೆಗೊನೆ ಬುಡ್ಡದವು, ನಾವು ಅಲ್ಲಿ ಅವನ್ನ ಕುಮ್ಮೂರು ಕರಬ ಸಪ್ಪನು ಗುರಮಂಡ್ರ ನಾಗಪ್ಪನು ಇಷ್ಟಿಷ್ಟು ಉದ್ದ ಅದವು, ಅವನ್ನ ಕೊಡ್ಕಂತವ್ ನಾವು ಅಂದ್ರಪ್ಪ.
ಲೇ, ನಾನು ಅವರಿಗೆ ಹೇಳಿದ್ದೇನೆ, ಅವರು ಬಂದು ಇಂದು ನನ್ನ ಹೊಲದಲ್ಲಿ ಕಡಿಯುತ್ತಿದ್ದಾರೆ. ನಿಂದು ಮುಚ್ಕೊಂಡು ಹೋಗಿ ರೊಕ್ಕ ಇಸ್ಕೊಂಬ ಮಗನ, ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ.
ಏ ಆಯ್ತ್ರಿ ಧನ್ಯರ, ಅಷ್ಟ ಮಾಡ್ತಾನೆ.
ಅಂದಾಗಲೇ ಚಂದ್ರ, ನಿನ್ನೆ ಕಾಲೇಜಿನಲ್ಲಿ ನನ್ನ ತಂಗಿ ಸುಕನ್ಯಾಳಗೆ ಯಾವನು ರ್ಯಾಗಿಂಗ್ ಮಾಡಿದನಂತಲ್ಲ, ಯಾವನಲೇ ಅವನು?
ಆ ಕಾಲೇಜ್ ಹೋಗಿ ನಿಮ್ಮ ತಂಗಿಗೆ ರ್ಯಾಗಿಂಗ್ ಮಾಡಿದ್ರಂತ ಹಲ್ಕ ನನ್ನ ಮಕ್ಕಳ. ಏ ಬರ್ಲಿ ಯಾವನವ, ಏ ಬರ್ಲಿ, ಒಂದಮ್ ನೋಡ್ಕೊಂಡ ಬರ್ತಾನ ಬರ್ರಿ. ಅಂದ್ರೇನ ನಮ್ಮ ಸಾವುಕಾರ ಗಂಡ ಸಾಲ ಅಂತ ತಿಳ್ಕೊಂಬಿಟ್ರಿ ಅಲ್ಲಿ ನೀವು. ನಮ್ಮ ಸಾವುಕಾರ ಗಂಡ ಸಾಕಿದ್ರ ಗುಡ್ಡ ಪಚ್ಚಿದಾಗ ಮದುವೆ ಆಕತ್ತವ. ಗಂಡ ಸಾಲ ಅಂತ ತಿಳ್ಕೊಂಡ್ರಿ. ಬರ್ರಿ, ನಾನಿಲ್ಲ ಅವ್ನ ಬಲಗೈ ಬಂಟ ನೋಡ್ಕೊಂಡ ಬರ್ತಾನೆ ಸಾವುಕಾರ. ಒಬ್ರ ಕಾಯಿಂಕಂತಾರ ನೋಡ್ರಿ. ಆಯ್ತು ತಗೋರಿ ಸಾವುಕಾರ, ಅಷ್ಟು ಮಾಡ್ತಾನೆ. ಇದ ನಾ ಏನ್ ಶಾಲೆ ಹೋಗ್ಕನ್ರಿ ಇದನ್ನ ಕೇಳಕ ನೀವು ನನ್ನ ಅವರನ್ನ ಕರ್ರಿ ನೋಡೋಣ ಕೇಳೋಣ ಯಾವ ನಾವು ಹಲ್ಕಟ್ನ ನಮಗ.
ತಂಗಿ ತಂಗಿ ಸುಕನ್ಯಾ,
ಯಾಕಣ್ಣ, ಯಾಕೆ ನನ್ನ ಕರೆದ ಕಾರಣ ಏನಂತ ಕೇಳಬಹುದಾ?
ನಿನ್ನೆ ಕಾಲೇಜಿನಲ್ಲಿ ನಿನಗೆ ಯಾವನೋ ರ್ಯಾಗಿಂಗ್ ಮಾಡಿದನಂತಲ್ಲ, ಯಾವನವನ ಹರಾಮ್ ಕೋರ್ ನನ್ನ ಮಗ?
ಅವನ ಪಕ್ಕದವ್ರನ್ನ ಪರಮೇಶಿಯ ಮಗ ಸಂಪತ್.
ಅವನ ಹೆಸರೇನು?
ಸಂಪತ್ ಅವನ ಹೆಸರು.
ಚಂದ್ರ, ನನ್ನ ಜೀಪ್ ತೆಗೆದುಕೊಂಡು ಹೋಗಿ 4 ಮಂದಿ ರೌಡಿಗಳೊಂದಿಗೆ ಅವನನ್ನು ಹರ ಎನಿಸಿ ಬಂದು ಬಿಡಲಿ.
ಧನ್ಯರ, 4 ಮಂದಿ ಯಾಕ್ರಿ? ಮಾರಿ ಗುಡಿಗೆ ಹೇಳಿದ್ರೆ ಗೊಂಜಾಳ ಹಾಕಾರ ಅಷ್ಟ್ರ ಕರ್ಕೊಂಡ್ ಬರ್ತಾನ. 8 10 ಮಂದಿ ಅದಾರ ಅವ್ರ. ಹರ ಅನ್ಸೋದ್ ಅಷ್ಟ ಅಲ್ರಿ, ಅವನು ಕಥಾ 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 ಕಲ್ಲಿ ಐತೇನ್ರಿ, ಕಡ್ದ ಬಿಡ್ತಾನ ಇವತ್ತು ಅವ್ರನ್ನ.
ಯಾಕ? ಹಾ, ಮುಗೀತಾ?
ಹಾನ್ರಿ.
ಕಡಿಯುವಂತಂತ ಒಳಗಡೆ ಹೋಗಿ. ಹಾ ಅಣ್ಣ, ನೀನು ಅವನಿಗೇನಾದ್ರೂ ಹರ ಊದ ಎನ್ಸತಿ ಆದ್ರೆ ನಾಳೆ ನನ್ನ ಸ್ನೇಹಿತರು ನಿನ್ನ ಅಣ್ಣ ಒಬ್ಬ ದೊಡ್ಡ ರೌಡಿ ಅಂತ ಕರೀತಾರೆ, ಗೊತ್ತಾ?
ಮತ್ತ ಅವ್ರನ್ನ ಹಂಗ ಕೈ ಬಿಡ್ಬೇಕಂತೀರಿ ಅಮರ? ಹಾ,
ಹಂಗೆ ಬಿಡು ಅಂತ ನಾನು ಎಲ್ಲಿ ಹೇಳ್ದೆ? ಇನ್ನು ಮುಂದೆ ನನ್ನ ತಂಟೆಗೆ ಬಾರದ ಹಾಗೆ ನೋಡ್ಕೊಳ್ಳಿ, ಅಷ್ಟು ಸಾಕು.
ಒಂದ್ ಕೆಲಸ ಮಾಡ್ರಿ ಅವ್ರ ಹಂಗಾರ, ನೀವು 4 ಬೆಳ್ಳುಳ್ಳಿ ಮಂಡಕ್ಕಿ ಆ ಶಿವಣ್ಣ ಅಂಗಡಿ ಒಂದು 8 ಮಿರ್ಚಿ ತಗೊಂಬರ್ರಿ. ನಮ್ಮ ನಾವು ಅಲ್ಲೇ ತಿಂದು ಹೊಡೆದಾಡಕ್ ಚಾಲೂ ಮಾಡಿದ್ರ ಕತಿ. ಬರ್ರಿ ಅವರ ಹೋಗೋಣ.
ಅಣ್ಣ, ನನಗೆ ಕಾಲೇಜ್ಗೆ ಟೈಮ್ ಆಯ್ತು, ನಾ ಇನ್ನು ಹೋಗಿ ಬರ್ಲ? ಬಾಯ್.
ಈ ರಣದೇವನ ದೇಹದಲ್ಲಿರುವ ಎರಡು ಕಣ್ಣು, ಆ ಕಣ್ಣಿನಲ್ಲಿ ನನ್ನ ತಂಗಿ ಸುಕನ್ಯಾ, ಅವಳ ಕಣ್ಣಿನಲ್ಲಿ ಯಾವನಾದರೂ ನೀರು ತರಿಸಿದ್ದೇ ಆದರೆ ಅವನ ಕಣ್ಣಲ್ಲಿ ರಕ್ತ ತರಿಸುವುದೇ ಈ ರಣದೇವನ ಬಲವಾದ ಛಲ.